Mookambike ಸನ್ನಿಧಿಯಲ್ಲಿ ನೃತ್ಯ ಕಲೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ದೇಗುಲದ ಸ್ವರ್ಣಮುಖಿ ರಂಗಮಂದಿರದಲ್ಲಿ ನೃತ್ಯ ಕಲೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರಿನ ನೃತ್ಯ ಬಿಂಬ ಸಾಂಸ್ಕೃತಿಕ ಪ್ರತಿಷ್ಠಾನ ಬೆಂಗಳೂರು ಮತ್ತು ಕಲೆಗಳ ಉತ್ಸವದ ಆಶ್ರಯದಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಾಲಯದ ಸ್ವರ್ಣಮುಖಿ ರಂಗಮಂದಿರದಲ್ಲಿ ಭರತನಾಟ್ಯ ದಿವ್ಯೋತ್ಸವ ನೃತ್ಯ ಕಲೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ದೇಗುಲದ ಪವಿತ್ರ ವಾತಾವರಣದಲ್ಲಿ ವಿವಿಧ ಭಾಗಗಳಿಂದ ಬಂದ 20ಕ್ಕೂ ಹೆಚ್ಚು ಯುವ ಕಲಾವಿದರು ಭರತನಾಟ್ಯವನ್ನ ಭಕ್ತಿ, ಶಿಸ್ತು ಮತ್ತು ನೃತ್ಯ ಶೈಲಿಯೊಂದಿಗೆ ಪ್ರಸ್ತುತಪಡಿಸಿದರು. ದರ್ಶನಾರ್ಥಿಗಳು, ಪಾಲಕರು ಮತ್ತು ಕಲೆಪ್ರೇಮಿಗಳು ವೇದಿಕೆಯಲ್ಲಿ ಆಕರ್ಷಕ ಪ್ರದರ್ಶನಗಳಿಂದ ಮೋಹಿತರಾದರು. ರೇವತಿ ಶ್ರೀನಿವಾಸನ್ ನಿರೂಪಣೆಯನ್ನ ನೆರವೇರಿಸಿದರು. ನೃತ್ಯ ಬಿಂಬ ಪ್ರತಿಷ್ಠಾನ ಬೆಂಗಳೂರು ಸ್ಥಾಪಕಿ ಹೇಮಾ ಎನ್ನವರು ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಭರತನಾಟ್ಯ ಕಲೆಗಳ ಉತ್ಸವದ ಸಹಸ್ಥಾಪಕಿ ಡಾಕ್ಟರ್ ರಗಶ್ರೀ ಸಂಘಟಿಸಿದ್ರು. ಕಲೆಗಳ ಉತ್ಸವದ ಸ್ಥಾಪಕ ನಾಗೇಂದ್ರ ಎಸ್ ಗೌಡ ಸಹಕಾರವನ್ನ ಕೂಡ ನೀಡಿದ್ರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಕಲಾವಿದರಿಗೆ ನೃತ್ಯ ಬಿಂಬ ಮತ್ತು ಕಲೆಗಳ ಉತ್ಸವದ ವತಿಯಿಂದ ಪ್ರಮಾಣ ಪತ್ರ ಮತ್ತು ಸ್ಮರಣಿಕೆ ನೀಡಿ ಗೌರವಿಸಲಾಯಿತು.
ಇವತ್ತು ಕೊಲ್ಲೂರು ಮೂಕಾಂಬಿಕೆ ಕ್ಷೇತ್ರದಲ್ಲಿ ನಾವೆಲ್ಲರೂ ನೃತ್ಯ ಸೇವೆ ಮಾಡಿದ್ವಿ. ಆ ತಾಯಿ ಕೊಲ್ಲೂರು ಮೂಕಾಂಬಿಕೆಗೆ ನಾವು ಈ ನೃತ್ಯ ಸೇವೆನ ಅರ್ಪಿಸಿದ್ದೀವಿ ಅಂತಂದರೆ ನಮ್ಮ ಎಲ್ಲರ ಭಾಗ್ಯ ಅಂತಲೇ ಹೇಳ್ಬೋದು. ಇವತ್ತು ನಮ್ಮ ತಂಡ ಕಲೆಗಳ ಉತ್ಸವ ಹಾಗೂ ನೃತ್ಯ ಬಿಂಬ ಎರಡರ ಸಂಯೋಜನೆಯಲ್ಲಿ ತುಂಬ ಚೆನ್ನಾಗಿ ಈ ನೃತ್ಯ ಸೇವೆ ಮೂಡಿಬಂತು. ತುಂಬ ಜನ ವೀಕ್ಷಕರು ಇದ್ದರು. ನಮಗೆ ನಿಜವಾಗ್ಲೂ ಖುಷಿ ಆಗ್ತಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಕೊಲ್ಲೂರು ಮೂಕಾಂಬಿಕೆ ಶ್ರೀ ಕ್ಷೇತ್ರದಲ್ಲಿ ನೃತ್ಯಬಿಂಬ ಹಾಗೂ ಕಲೆಗಳ ಉತ್ಸವ ವತಿಯಿಂದ ಭರತನಾಟ್ಯ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ತುಂಬ ಅದ್ಧೂರಿಯಾಗಿ ಬಂತು, ತುಂಬ ಚೆನ್ನಾಗಿ ಮೂಡಿ ಬಂತು. ವೀಕ್ಷಕರು ತುಂಬ ಜನ ಇದ್ದರು, ತುಂಬ ಹೊಗಳಿದ್ರು ನಮ್ಮ ಕಲಾವಿದರನ್ನ. ಹೀಗೆ ದೇವಸ್ಥಾನದ ಮಂಡಳಿ ಅವರು ನಮಗೆ ಇದೇ ತರಹ ಉತ್ತೇಜನ ಪ್ರೋತ್ಸಾಹ ಕೊಡ್ತಿರಲಿ. ತಾಯಿ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ.